ಅದು ಫ್ರೀ ಆಗಲ್ಲ ಮನು. ಈ ಹೊಸ ಕಾರಲ್ಲಿ ಹೋಗ್ತಾ ಇದೀವಿ. ಸಖತ್ತಾಗಿದೆ ಕ್ರೇಟಾ. ಆಡಿ ಏನಿಲ್ಲ, ಬಾಯೊಳಗಡೆ ಹೋಗೋದು ಇದು. I I I ಏನ್ ಆಟ ಆಡುತ್ತೆ ನೋಡಿ, ನೋಡೋದಕ್ಕೆ ಕ್ಯೂಟ್ ಆಗಿದೆ ಇದು. ಒಂಥರ ಎಲ್ಲ ಪೇಂಟಿಂಗ್ ಮಾಡ್ಬಿಟ್ಟಿರೋ ತರ ಇದೆ. ಎಷ್ಟೊಂದು ಕಲರ್ಸ್ ಇದೆಯಾ? ಅವು ಈ ಕಲರ್ ಅಲ್ಲಿ ಇನ್ನೊಂಥರ ಶೇಡು. ಐನೂರು ಶಾಪ್ಸ್ ಇದೆ. ಸೇಮ್ ಕ್ರೊಕೊಡೈಲ್ ಟೀತ್ ತರನೇ ಇದೆ ನೋಡಿ, ಹಲ್ಲುಗಳೆಲ್ಲ ಯಾವ ತರ ಇದೆ ಅಂತ. ಪ್ಯೂರ್ ವೈಟು ತರ ನೋಡಿ. ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು ಈ ತರ. ಫುಲ್ ಟಾಪ್ ಅಲ್ಲಿ ಇದೀವಿ. ಅಯ್ಯೋ, ಸ್ಪೀಡ್ ಮಾಡ್ದ, ಸ್ಪೀಡ್ ಮಾಡ್ದ. ಓ, ಆಗ್ತಾ ಇಲ್ಲ ಗುರು. ಗುಂಡ ಹೆಂಗಿತ್ತು? ಆ ವರ್ಷಿಣಿ ಹೆಂಗಿತ್ತು? ವರ್ಷಿಣಿ ಗುರು ಆನ್ ಮಾಡಿದ್ರ ಗುರು? ಇಲ್ಲ, ಏನ್ ಹೆವಿ ಸ್ಪೀಡ್ ತಿರ್ತಾ ಐತೆ. ಏನ್ ಗುರು ಹಿಂಗ್ ತಿರ್ಸ್ತೈತಿದು?
ಇದಕ್ಕೆ ಮಾತ್ರ ಮಜಾ ಇರುತ್ತೆ.
ಫುಲ್ ಜಾಲಿ. ಫಸ್ಟ್ ಇಳ್ತಾನೆ ಇಲ್ಲಿಂದ. ವರ್ಷಿಣಿ ಹೆಂಗಿತ್ತು? ಹೋಗ್ಲಿ ತೂರಾಡ್ತಾ ಇದ್ಯಾ ಈ ಕಡೆ ರೋಡು ನೋಡಿ ಹೆಂಗಿದೆ. ಪೈಥಾನ್ ಒಂದು ಒನ್ ಇಯರ್ ಆಗಿರ್ಬೋದು. ಸಕ್ಕತ್ತಾಗಿದೆ, ಕಲರ್ ಪೇಂಟ್ ಮಾಡಿರೋ ತರ ಇದೆ. ಸೊ ಇವಾಗ ರಾಮಮೂರ್ತಿ ನಗರದಲ್ಲಿ ಎಕ್ಸಿಬಿಷನ್ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ. ನಾನು, ನಮ್ಮ ವೈಫು, ನಮ್ಮ ತಂಗಿ, ನಮ್ಮ ಮಧು ಎಲ್ಲ ಹೋಗ್ತಾ ಇದೀವಿ. ಅಲ್ಲಿ ಆಲ್ರೆಡಿ ಕಸಿನ್ಸ್ ಎಲ್ಲ ಹೋಗಿದ್ದಾರೆ. ಅದು ಫ್ರೀ ಆಗಲ್ಲ ಮನು, ಅದು ಏನೋ ಫ್ರೀಯಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಹೊಸ ಕಾರಲ್ಲಿ ಹೋಗ್ತಾ ಇದೀವಿ. ಸಖತ್ತಾಗಿದೆ ಕ್ರೇಟಾ. ಲಾಂಗ್ ಎಲ್ಲ ಓಡಿಸ್ಬೇಕಂದ್ರೆ ಆರಾಮಾಗಿ ಸಖತ್ತಾಗಿರುತ್ತೆ ಒಂಥರ.
ಎಲ್ಲ
ಸೊ ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ಜಾಯಿಂಟ್ ವೀಲ್ ಎಲ್ಲ ಇದೆ.
ಬೇರೆ ಮಾಡುವ.
ಆ, ಆಡಿ ಆಡಿ ಏನಿಲ್ಲದ ಹಾಂ ಇದಾನೆ ಸೆಟ್ ಹಾಕಿದಾರೆ. ಒಳಗಡೆ ಏನೇನಿದೆ ನೋಡಬೇಕು. ಇಲ್ಲೇ ಗ್ರೌಂಡ್ ಹತ್ರ ಬಂದಿದ್ದೀವಿ. ಜಾಯಿಂಟ್ ವೀಲ್ ಕಾಣ್ತಾ ಇದೆ ನೋಡಿ, ಸಖತ್ತಾಗಿದೆ. ಇಲ್ಲಿ ನೋಡಿ ಎಷ್ಟು ಸಖತ್ತಾಗಿದೆ. ಇಲ್ಲಿ ಬರೀ ಸಿ ಫಿಶಸ್ ಅಕ್ವೇರಿಯಂ ಥರನೇ ಮಾಡಿದ್ದಾರೆ ಇಲ್ಲಿ. ಚೆನ್ನಾಗಿದೆ. ಒಳಗಡೆ ಹೋಗ್ಬೇಕು ಯಾವ ಥರ ಇದೆ ಏನು ಅಂತ. ಯಾರಿಗ್ ಬಾಯೊಳಗಡೆ ಹೋಗೋದು ಇದು. ಅಲ್ಲಿ ಟಿಕೆಟ್ಸ್ ತೊಗೊಳೋದು, ಒಬ್ಬರಿಗೆ ನೂರು ರೂಪಾಯಿ ಟಿಕೆಟು. ಸೊ ಅದಾದ್ಮೇಲೆ ಇಲ್ಲಿ ಎಂಟ್ರೆನ್ಸ್. ಆಡಿ ಇಲ್ಲಿ ಫೋಟೋನೇ ಹಾಕ್ಬಿಟ್ಟಿದ್ದಾರೆ.
ಅವ್ರದ್ದು ಫ್ಯಾಮಿಲಿ ಫ್ರೆಂಡ್ಸಿಗೆ ಮಾತ್ರ ಇದು.
ಹೌದಾ? ಒಳ್ಳೆ ಸೆಲ್ಫೀಸ್ಗೆ ಅಲ್ಲಿ ಇಲ್ಲಿ ಥರ ಒಳಗಡೆ ಸೆಟ್ ಥರ ಹಾಕಿದ್ದಾರೆ ಎಲ್ಲ, ಬರೀ aquarium fishes. R D Anil, R D family and friends. R D Anil ಗೊತ್ತಿರ್ಬೋದು ನಿಮಗೆ, ಕನ್ನಡದ ಬಗ್ಗೆ ತುಂಬ ಅಭಿಮಾನ ಇದೆ ಅವರಿಗೆ. ನಾವೇನೇನು ನೋಡ್ತಾ ಇದ್ದೀವಿ ಬೆಂಗಳೂರಲ್ಲಿ ಕನ್ನಡ ಬೋರ್ಡ್ಗಳು, ಸೊ ಅದು ಆರ್ ಡಿ ಅನಿಲ್ ಅವರಿಂದನೇ ಸಾಧ್ಯ. ಯಾಕಂದರೆ ಹೋಗಿ ಒಂದೇ ಡೈರೆಕ್ಟ್ ಕನ್ನಡ ಹಾಕಂಗಿದ್ರೆ ಹಾಕಿ, ಇಲ್ಲಾಂದರೆ ಹೋಗ್ತಾರೆ ಅಂತ ಒಂದೇ ವಾರ್ನಿಂಗ್ ಕೊಡೋದು ಅವರು. ಸೊ ಅದರಿಂದ ಕನ್ನಡ ಬೋರ್ಡ್ಗಳು ಬಳಸ್ತಾರೆ ಎಲ್ಲ. ಟಾಟೈಸಾ?
ಟಾರ್ಟಾಯ್ಸ್ ಇಲ್ಲ, ಆಮೆ.
ಕಲರ್ ಕಲರ್ ಆಮೆ. ಏನು ಇಷ್ಟೇ ಇಷ್ಟಿದೆ ನೀರು? ವಾವ್, ಇದು ವೈಟ್ ಟಾಟೈಸು. ಇದೊಂಥರ ಡಿಫ್ರೆಂಟ್ ಆಗಿದೆ, ವೈಟ್ ಕಲರು ನೋಡಿ ಹೆಂಗಿದೆ. ಫುಲ್ ವೈಟ್ ಎರಡಿದೆ ನೋಡಿ. ಅದ್ರ ನೈಲ್ಸ್ ನೋಡಿ ಹೆಂಗಿದೆ. ಸೊ ಇಲ್ಲಿ ಒಳಗಡೆ ಎಂಟ್ರಿ ಇದು. ಸೊ ಒಳಗಡೆ ಹೋಗೋಣ ಬನ್ನಿ. ಇದು ಚಿಕ್ಕ ಚಿಕ್ಕ ಫಿಶಸ್, ಇದು ಅಷ್ಟೇ. ಇಲ್ಲ, ಎಲ್ಲ ಒಂದೇ ಥರ ಹೋಗಿದೆ. ಇದು ಯಾವುದು ಸಕ್ಕತ್ತಾಗಿದೆ ನೋಡ್ರಿ ಇಲ್ಲಿ ಒಂದು. ವಾವ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಯೆಲ್ಲೋ ಕಲರ್.
ಸೊ ಇದು ಅರೋನಾ ವಾಸ್ತು ಫಿಶ್, ಇದು ಅದು ತುಂಬಾ ಕಾಸ್ಟ್ಲಿ ಫಿಶ್ ಕೂಡ. ಇದು ಅರೋನಾ ನೋಡಿ ಹೆಂಗಿದೆ. ಚಿಕ್ಕ ಮರಿ ಇಷ್ಟಿರುತ್ತೆ, ಮರಿ ಇಷ್ಟಿರುತ್ತೆ, ಮರಿ ಇಷ್ಟುದ್ದ ಆಗುತ್ತೆ ನೋಡಿ, ಇನ್ನೂ ದೊಡ್ಡದಾಗುತ್ತೆ ಅದು. ಏ ಇದು ಸಖತ್ತಾಗಿದೆ ಗುರು, ಒಂಥರ ಮಚ್ಚೆ ಮಚ್ಚೆ ನೋಡಿ ಎಷ್ಟು ಚೆನ್ನಾಗಿದೆ. ಏಯ್ ವಾವ್, ಇದು ನೋಡಿ ಏನ್ ಕ್ಯೂಟ್ ಆಗಿದೆ. ಅಂದ್ರೆ ಇವು ತುಂಬಾ ಕೇರ್ಫುಲ್ ಆಗಿ ಇಡ್ಬೇಕು ಇವನ್ನ. ಅದರಲ್ಲೇ ಬ್ಲ್ಯಾಕು. I I I ಏನ್ ಆಟ ಆಡುತ್ತೆ ನೋಡಿ. I I ನೋಡೋದಕ್ಕೆ ಕ್ಯೂಟ್ ಆಗಿದೆ ಇದು. ಆಕ್ಚುಲಿ ಇಲ್ಲಿಂದ ನೋಡಿ, ಇದು ಒಳಗಡೆ ಫುಲ್ಲು ದೊಡ್ಡದಾಗಿರುತ್ತೆ. ಸಕ್ಕತ್ತಾಗಿದೆ. ಎಷ್ಟು ಚಿಕ್ಕ ಚಿಕ್ಕ colour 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 ಮರಿಗಳು ನೋಡಿ ಹೆಂಗಿದೆ. ಇಲ್ಲಿ ಜಾಸ್ತಿ ಇದೆ. ಈ ಕಲರ್ ಸಕ್ಕತ್ತಾಗಿದೆ, ಒಂಥರ ಎಲ್ಲ ಪೇಂಟಿಂಗ್ ಮಾಡ್ಬಿಟ್ಟಿರೋ ತರ ಇದೆ. ಇಷ್ಟೊಂದು ಕಲರ್ಸ್ ಇದೆಯಾ? ಅವು ಈ ಕಲರ್ ಅಲ್ಲಿ ಇನ್ನೊಂಥರ ಶೇಡು ನೋಡಿ. ಸೊ ಮೈಸೂರಲ್ಲಿ ಸಹ ಈ ತರದ್ ಇದೆ, ಹೋಗಿದ್ವಿ ಅಲ್ಲಿ ನೋಡಿರ್ಲಿಲ್ಲ ಗುರು. ಸಾವಿರಾರು ಇದೆ ಇಲ್ಲಿ. ಎಷ್ಟು ಶಾರ್ಕ್ ಇದೆ ನೋಡಿ. ಓ ಸುಮಾರು ಒಂದು ಐನೂರು ಶಾರ್ಕ್ಸ್ ಇದೆ. ಬರೀ ಶಾರ್ಕ್ಸ್ ಅನ್ಕೊಂಡಿದ್ದೆ ನನಗೆ. ಸಕ್ಕತ್ತಾಗಿದೆ ಈ ಒಂಥರ ನೋಡಕ್ಕೆ. ಸೊ ಇಲ್ಲಿ ವೈಟ್ ಫಿಶಸ್ ಇದೆ ನೋಡಿ, ಇದೊಂಥರ ಡಿಫ್ರೆಂಟ್ ಆಗಿದೆ. ಆ ಇಲ್ಲಿ ಟಾಟಾಯ್ಸ್ ದೊಡ್ಡ ದೊಡ್ಡದಿದು ಜಿಲೇಬಿ. ಸೊ ಇದೇನೋ ಪ್ರಾಬ್ಲಮ್ ಆಗಿದೆ ಪಾಪ. ಓ ಸಕ್ಕತ್ತಾಗಿ ಆಟ ಆಡುತ್ತೆ. ವಾವ್, ಈ ಇಲ್ಲಿ ವಾಟರ್ ಫ್ರೆಶ್ ಆಗಿದೆ, ಅದಕ್ಕೆ ಆಟ ಆಡ್ತಾ ಇದಾವೆಲ್ಲ. ಓ ಇದ್ ನೋಡ್ ಗುರು, ಎಷ್ಟು ದೊಡ್ಡ ಫಿಶು, ಸಖತ್ ದೊಡ್ಡದಾಗಿದೆ. ಇಲ್ಲಿ ನೋಡಿ, ಇನ್ನೂ ಇದೆ ಬೇಜಾನು. ಓ ಅಲ್ಲೆಲ್ಲ ಶಾಪಿಂಗ್ಸು, ತುಂಬಾ ಫಿಶಸ್ ಇದೆ ಇಲ್ಲಿ ನೋಡಿ. ವೈಟ್, ಇದು ವೈಟು ಆರೆಂಜ್, ಇದು ಜೆಲ್ಲಿ ಫಿಶ್. ಇದು ಸೇಮ್ ಕ್ರೊಕೊಡೈಲ್ ಟೀತ್ ತರನೇ ಇದೆ ನೋಡಿ, ಹಲ್ಲುಗಳೆಲ್ಲ ಯಾವ ತರ ಇದೆ ಅಂತ. ಸಕ್ಕತ್ತಾಗಿದೆ. ಓ ಸೊ ಎರಡಿದೆ ಇಲ್ಲಿ, ವೈಟು ಪ್ಯೂರ್ ವೈಟು ತರ ನೋಡ್ತಾ ಇದ್ರೆ ಕಾಣುತ್ತೆ. ಸೊ ಇದು ಇದು ಒಂಥರ ಡಿಫ್ರೆಂಟ್ ಇದೆ ನೋಡಿ. ಇದಕ್ಕೆ ಬಾಲನೇ ಒಂಥರ, ಎಲ್ಲ ಫಿಶ್ಗೂ ಮೇಲ್ಗಡೆ ಇದು ಬಂದ್ರೆ ಇದಕ್ಕೆ ಕೆಳಗಡೆ ಫುಲ್ ಇದೆ ಬಾಲ ಫುಲ್ಲು. ಸೊ ಇಲ್ಲಿ ಏನಾದ್ರು ಸ್ನ್ಯಾಕ್ಸ್ ಬೇಕಾದ್ರೆ ಸಿಗುತ್ತೆ. ಓ ಇಲ್ಲೆಲ್ಲ ಶಾಪಿಂಗ್ಸ್ ಎಲ್ಲ ಇದೆ ಗುರು, ಇದೆಲ್ಲ ಶಾಪಿಂಗ್ಸ್. ಗೊತ್ತಲ್ಲ ಜಾತ್ರೆನೆಲ್ಲ ಆಲ್ರೆಡಿ ನಾನು ತೋರಿಸಿದ್ದೆ. ಇದು ಮಾಮೂಲಿ ಇದು ರಿಂಗ್ ಹಾಕೋದು, ಅದಕ್ಕೆ ಬೀಳುತ್ತೋ ಆ ನಂಬರ್ ಬಂದ್ರೆ ಅದನ್ನ ಕೊಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಆನೆ, ಅಲ್ಲಿ ಕುದುರೆ. ಸೊ ನೋಡೋಣ ಇವಾಗ ನಾವು ಒಂದು ಜಾಯಿಂಟ್ ವೀಲ್ ಒಂದು ಆಡ್ತೀವಿ, ಅದೊಂದು ಆಡ್ತೀವಿ.
ಸೊ ಇವಾಗ ಏನಿದು ಜಾಯಿಂಟ್ ವೀಲ್ ಹೋಗ್ತಾ ಇದೀವಿ. ಸೊ ತುಂಬಾ ದಿನ ಆಯ್ತು ಆಡಿ ಇದು, ನೋಡ್ಬೇಕು ಯಾವ ತರ ಇರುತ್ತೆ ಏನಂತ. ಓಹೋ ಹೋ ಹೋ, ಏನ್ ಗುರು. ಸೊ ವಂಡರ್ಲಾದಲ್ಲಿ ಒಂದ್ಸತಿ ಹೋಗಿದ್ದೆ, ಅದು ಮಸ್ತಾಗಿರುತ್ತೆ. ಬೋಟು ಹಂಗೆ ಇರೋದು ಇವಾಗ. ಆ
ವಾಮಿಟ್ ಆಗುತ್ತೆ ಚಿನ್ನಿ, ವಾಮಿಟ್ ಆಗುತ್ತೆ.
ಆ ಮೊದಲು ಗಟ್ಟಿಗೆ ಹಿಡ್ಕೊಂಡ್ಬಿಡು. ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು ಈ ತರ.
ಫಸ್ಟ್ ಟೈಮಾ?
ವಂಡರ್ಲಾದಲ್ಲಿ ಹೋಗಿದ್ದೆ ಈ ತರ ಲೋಕಲ್ ಅಲ್ಲಿ. ಗುರುವೇ ನೋಡಿ ಹೆಂಗಿದೆ, ಮೇಲ್ಗಡೆ ಇದೀವಿ. ಎಲ್ಲಿ ನಮ್ ಚಿನ್ನಿ? ಫುಲ್ ಹೈಟಲ್ಲಿ ಇದೀವಿ ಈಗ. ರಾಗಿಣಿ ಹೆಂಗಿದೆ ಎಕ್ಸ್ಪೀರಿಯನ್ಸು? ಭಯ ಆಗ್ತಾ ಇದ್ಯಾ?
ಭಯ ಏನಿಲ್ಲ ನಮ್ಗೆ, ವಾಮಿಟ್ ಆಗುತ್ತೆ ಅದೇ.
ಇವಾಗ ಫುಲ್ ಟಾಪ್ ಅಲ್ಲಿ ಇದೀವಿ, ಮಿಡಲ್ ಅಲ್ಲಿ. ಇಡೀ ಸಿಟಿನೇ ಕಾಣ್ತಾ ಇದೆ. ಅಯ್ಯೋ ಸ್ಪೀಡ್ ಮಾಡ್ದ, ಸ್ಪೀಡ್ ಮಾಡ್ದ. ಅಯ್ಯೋ ಏ ನಿಧಾನಕ್ಕೆ ಬಿಡ್ರು ಗುರು, ಆಗ್ತಲ್ಲ ಗುರು, ಕ್ರೇಜ್ ಏನೈತೆ.
ಮೇಲಿಂದ ಬೀಳಕತ್ತಾರ.
ಕ್ರೇಜಿ ಆಗೈತೆ ಗುರು ಇದು. ಇಷ್ಟೊತ್ತು ಇರ್ಲಿಲ್ಲ, ಇವಾಗ ಸ್ಟಾರ್ಟ್ ಆಯ್ತು. ಇನ್ನೊಂದು ರೌಂಡ್ ಆಯ್ತಾ? ಓ ಗುರು, ಓ ತಲೆ ತಿರುಗ್ತಾ ಐತೆ ನಮ್ಗುನು.
ಗಿರ್ರ್ ಅನ್ಬಿಡ್ತು.
ತಲೆ ಅಲ್ಲ, ಅದೊಂಥರ ಆ ಚೆನ್ನಾಗಿದೆ, ಮಸಾಜ್ ಮಾಡೋ ತರ. ಆ ಆ ಏನೋ ಅನ್ಕೊಂಡಿದ್ವಿ, ನಿಧಾನಕ್ಕೆ ತಿರ್ಗಿಸ್ತಾರೆ ಅನ್ಕೊಂಡ್ರೆ ಸೈಕ್ ಆಗಿದೆ ಮಾತ್ರ. ಸೊ ಓಕೆ, ಈಗ ಇಳಿತಾ ಇದೀವಿ. ಒಳ್ಳೆ ಮಜಾ ಇತ್ತು ಗುರು, ಕ್ರೇಜಿ ಆಗಿತ್ತು ಮಾತ್ರ ರೈಡು, ಒಂಥರ ಡಿಫ್ರೆಂಟ್ ಆಗಿದೆ. ಹಾ ಗುಂಡ ಹೆಂಗಿತ್ತು? ಆ ವರ್ಷಿಣಿ ಹೆಂಗಿತ್ತು? ವರ್ಷಿಣಿ
ಮಸ್ತ್. ಇವಳನ್ನ ಕೇಳ್ಬೇಕು ನೀವು.
ಹೆಂಗಿತ್ತು? ಅವನು ನೋಡಿದ್ರೆ ಸ್ಲೋ ಮಾಡ್ತಾರೆ ಅನ್ಕೊಂಡ್ರೆ ಫುಲ್ ಫಾಸ್ಟ್ ಮಾಡ್ಬಿಟ್ಟ. ಒಟ್ನಲ್ಲಿ ಒಳ್ಳೆ ಮಜಾ ಇತ್ತು ಸ್ಪೀಡ್ ಮಾಡಿದಾಗ, ಸಕ್ಕತ್ತಾಗಿತ್ತು. ಇದಾಡಿದಾಯ್ತು. ಸೊ ಇವಾಗ ಇದಕ್ಕೆ ಹೋಗ್ತಾ ಇದೀವಿ, ಇದಂತೂ ಒಳ್ಳೆ ಮಜಾ ಇರುತ್ತೆ, ಬನ್ನಿ ಹೋಗೋಣ. ಕ್ರೇಜಿ ಆಗಿರುತ್ತೆ ಇದಂತೂ.
ಹೋಗ್ತಾ ಇತ್ತು.
ಏಯ್ ರಾಗಿ ನಿನ್ ಬಿಟ್ಟೋಗ್ತ್ಯಾ? ಏನಿಲ್ಲ, ಇದು ಇದಿರುತ್ತಲ್ಲ, ಇದು ಹಿಡ್ಕೊಂಬೋದು, ಲಾಕ್ ಹಾಕಿ. ಎಕ್ಸ್ಪೀರಿಯನ್ಸ್ ಯಾವ ತರ ಇರುತ್ತೆ ಅಂತ. ಎಷ್ಟೋ ವರ್ಷ ಆದ್ಮೇಲೆ ಈ ಗೇಮ್ ಆಡ್ತಾ ಇರೋದು. ಏಕೆ ಇಲ್ಲಿ ಬನ್ನಿ
ಇದು
ಚಿನಿ ಬಾಯ್ ಗುರು, ಆನ್ ಮಾಡಿದ್ರ ಗುರು? ಅಯ್ಯೋ, ಅವ್ರದ್ದು ಆಲ್ರೆಡಿ ಸ್ಪೀಡ್ ಹಾಕಿ. ಓ, ಇವಾಗ ಸ್ಟಾರ್ಟ್ ಆಗುತ್ತೆ ನಮ್ದು. ಓ, ಸ್ಟಾರ್ಟ್ ಆಯ್ತು ಅಲ್ಲಿಗೆ. ಅಯ್ಯೋ ಗುರು, ಇದು ಕ್ರೇಜ್ ಆಗೈತೆ. ನಮ್ದು ತಿರುಗ್ತಾನೆ ಇಲ್ಲ. ಮಾತ್ರ ಏನ್ ಹೆವಿ ಸ್ಪೀಡ್ ತಿರುಗ್ತೈತೆ, ನಮ್ದು ತಿರುಗ್ತಾನೆ ಇಲ್ಲ ಗುರು. ಏಯ್ ಓ ಗುಂಡಾ ಸ್ಟಾರ್ಟ್. ಅಯ್ಯೋ ತೇರು. ಏಯ್ ಏಯ್ ಅಪ್ಪಾ, ಏನ್ ಗುರು ಹಿಂಗ್ ತಿರ್ಸ್ತೈತಿದು? ಆ ಫುಲ್ ಜಾಲಿ. ನಮ್ ರಾಗಿಣಿ ಏನಲ್ಲ ಪಾಪ. ಏ ಅವ್ರದ್ದು, ಏ ಭಯ, ಉಸ್ಕೋ ಉಸ್ಕೋ ಜ್ಯಾದಾ ಕರೋ ಉದಾರ್. ಫಸ್ಟ್ ಇಲ್ತಾನಿರಪ್ಪ ಇಲ್ಲಿಂದ ಆ ಕಡೆ ಓಪನ್ ಮಾಡ್ಲಿಕ್ಕೆ. ವರ್ಷಿಣಿ ಹೆಂಗಿತ್ತು? ಇವಾಗ್ಲೂ ತೂರಾಡ್ತಾ ಇದ್ಯಾ? ರಾತ್ ಈ ಕಡೆ ರೋಡು, ಈ ಕಡೆ ರೋಡು.
ಅವ್ರು ನನ್ಗೆ ಅದ್ರ ಮೇಲೆ ಕಟ್ಟೆ ಮೇಲೆ ಕಾಲಿಡಕ್ ಹೇಳಿದ್ರಲ್ಲ.
ಮಧುವರ್ದು ಸ್ಪೀಡಾಗೆ ತಿರ್ಗಿಸಿಲ್ಲ, ಅವ್ನು ಹೇಳ್ತಾನೆ ಇದ್ದೀನಿ. ಹಾ, ಅವನು ನೋಡ್ತಾನೆ ಇಲ್ಲ, ನಮ್ಮನ್ ಸ್ಪೀಡ್ ಮಾಡ್ಬಿಟ್ಟವನೆ. ಹಿಡ್ಕೊ ನೀನು. ನೋಡಿ ಹೆಂಗಿದೆ ಪೈಥಾನ್.
लाट नहीं है, लाट ऑफ होगा।
ಈ ಕ್ಯಾ ನಾಮೆ?
ರೀ ಹುಷಾರ್ರಿ.
ಮೇ ಬಿ ಒಂದು ಒನ್ ಇಯರ್ ಆಗಿರ್ಬೋದು ಅನ್ಸುತ್ತೆ.
ಮುಖ ಕಚ್ಬೇಡ, ಒಬ್ಬ ಮುಖ ಕಚ್ಬೇಡ.
ಹಿಂಗೆ ಹಿಂಗೆ ಹಿಡ್ಕೊ.
ಹಿಂಗ ಅದು ಮೂಗ್ ಫೇಸ್ ಆ ಕಡೆ ಬರುತ್ತೆ.
ಹಾ ಸರಿ, ಸುಮ್ಮನೆ ಸಾಫ್ಟ್ ಆಗಿ ಇಟ್ಕೊಬೇಕು.
ಅಮ್ಮ ಅಮ್ಮ, ನೀನ್ ವಿಡಿಯೋ ಮಾಡೋ, ನಾನು ಫೋಟೋ ಹಿಡಿತೀನಿ.
ಹಿಡ್ಕೊ ರಾಗಿಣಿ, ಏನಾಗಲ್ಲ. ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ, ಹಿಂಗೆ ಹಿಂಗ್ ಹಿಡ್ಕೊ. ಏನೋ ಒಂದು ಫೋಟೋ ಹಿಡ್ಕೊ, ಏ ಏನು ಮಾಡಲ್ಲ.
ಅಯ್ಯೋ ರೀ, ಹೋಗ್ ಕೊಟ್ಬಿಡು, ಹೋಗು.
ಬಾ ಮಧು,
ಯಾರ್ ಮುಖ ಈ ಕಡೆ ಮಾಡಿದ್ರೆ ನಂಗೆ ಭಯ ಆಗ್ತದೆ.
ಬಿಟ್ರೆ ಬರಲ್ಲ ಅವ್ರು, ಕಚ್ಬಿಡಲ್ಲ.
ಹಿಂಗೆ ಮಾಮೂಲಿ ಬೆಕ್ಕಿಟ್ಕೋತೀಯಲ್ಲ ಆ ಥರ.
ಗುಡ ಇದು ಮಾಡು, ನಾನು ಹೋಗಿ ಹಿಡ್ಕೋತೀನಿ.
ಏನು ಮಾಡಲ್ಲ, ತಲೆ ಮುಟ್ಬೇಡ ಅಷ್ಟೇ.
ಹಿಡ್ಕೊ.
ನೋಡಿ ಏನ್ ಸಕ್ಕತ್ತಾಗಿದೆ, ಒಂಥರ ಓತಿಕೆತ ಥರ, ಕಲರ್ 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 ಇದೆ. ಕೆಮೆಲಿಯನ್ ಸಕ್ಕತ್ತಾಗಿದೆ ಕಲರ್, ಇದೊಂಥರ ಪೇಂಟ್ ಮಾಡಿರೋ ಥರ ಇದೆ, ಸಕ್ಕತ್ತಾಗಿದೆ. ಸೊ ಅಲ್ಲಿ ಹೋಗಿ ಬಂದ್ರು ಇವಾಗ. ಡೈಸಿ ಚಿಚ್ಚು ಮಗನೇ, ಅಯ್ಯೋ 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 ಅಯ್ಯೋ, ಬಾ, ಎಲ್ಲೋಗಿದೆ ನೀನು? ಹಾಂ ಹ್ಞೂ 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 ನಡಿ, ಹ್ಞೂ ಹ್ಞೂ ನಡಿ ನಡಿ, ಆಯ್ತು ನಡಿ, ಹೋಗೋಣ ನಡಿ. ಸೊ ಮನೆಗೆ ಬಂದ್ವಿ. ಹ್ಞೂ ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then take care, tata.